bengaluru ಇನ jayanagara ದಲ್ಲಿನ ಶಾಲಿನಿ ಮೈದಾನದಲ್ಲಿ ಜನವರಿ ಮೂವತ್ತರಂದು ಕರ್ನಾಟಕ ಸ್ಟೇಟ್ tailors ಅಸೋಸಿಯೇಷನ್ ವತಿಯಿಂದ ರಜತ ಮಹೋತ್ಸವ ಸಂಭ್ರಮ. ಕರ್ನಾಟಕ ಸ್ಟೇಟ್ tailors ಅಸೋಸಿಯೇಷನ್ ರಜತ ಮಹೋತ್ಸವ ಸಂಭ್ರಮ ಮತ್ತು ರಾಜ್ಯ ಮಟ್ಟದ tailors ವೃತ್ತಿ ಬಾಂಧವರ ಬೃಹತ್ ಸಮಾವೇಶವು ಜನವರಿ ಮೂವತ್ತರಂದು bengaluru ಮಹಾನಗರದ jayanagara ಐದನೇ ಬ್ಲಾಕ್ನಲ್ಲಿರುವ ಶಾಲಿನಿ ಮೈದಾನದಲ್ಲಿ ನಡೆಯಲಿದ್ದು, ಅದರ ಪೂರ್ವಭಾವಿ ತಯಾರಿ ಕುರಿತು ಕರ್ನಾಟಕ ಸ್ಟೇಟ್ tailors ಅಸೋಸಿಯೇಷನ್ Sringeri ಕ್ಷೇತ್ರ ಸಮಿತಿಯ ಸಮಾಲೋಚನಾ ಸಭೆಯು koppa ಪಟ್ಟಣದ ಪುರಭವನದಲ್ಲಿ ಜನವರಿ ಎಂಟರಂದು ನಡೆಯಿತು. ಸಭೆಯ ಅಧ್ಯಕ್ಷತೆ ವಹಿಸಿದ್ದ ಸಂಘಟನೆಯ ಕ್ಷೇತ್ರ ಸಮಿತಿ ಅಧ್ಯಕ್ಷ ಎನ್ಜಿ ರವೀಂದ್ರ ಮಾತನಾಡಿ, ಕೇಂದ್ರ ರಾಜ್ಯ ಸರ್ಕಾರಗಳು ಜವಳಿ ಉದ್ಯಮಕ್ಕೆ ವಿಶೇಷ ಅನುದಾನ ನೀಡುತ್ತಿರುವುದು ಸಂತೋಷಕರ ವಿಷಯವಾಗಿದೆ. ಆದರೆ ಜವಳಿಯನ್ನು ಜನರ ಅಗತ್ಯಕ್ಕೆ ತಕ್ಕಂತೆ ಉಡುಪನ್ನಾಗಿ ವಿನ್ಯಾಸಗೊಳಿಸುವವರು ಟೈಲರ್ಗಳಾಗಿರುತ್ತಾರೆ. ಅತಿ ಅಗತ್ಯ ಸೇವೆ ನೀಡುವ ಅವರನ್ನು ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿಯಿಂದ ತೆಗೆದು ಜವಳಿ ನಿಗಮದ ವ್ಯಾಪ್ತಿಗೆ ಸೇರಿಸಬೇಕು. ಜೊತೆಗೆ tailors ಕ್ಷೇಮ ನಿಧಿ ಮಂಡಳಿಯನ್ನು ರಚಿಸಬೇಕೆಂದು ಜನವರಿ ಮೂವತ್ತರಂದು ನಡೆಯುವ ಬೃಹತ್ ಸಮಾವೇಶದಲ್ಲಿ ಮುಖ್ಯಮಂತ್ರಿಯವರಿಗೆ ಮನವಿ ಮಾಡಲಾಗುವುದು ಎಂದರು.
ಕರ್ನಾಟಕ ಸ್ಟೇಟ್ tailors ಅಸೋಸಿಯೇಷನ್ ರಾಜ್ಯ ಸಮಿತಿ, ಟೈಲರ್ ಭವನ, ಮಂಗಳೂರು, ಚಿಕ್ಕಮಗಳೂರು ಜಿಲ್ಲಾ ಸಮಿತಿ, Sringeri ಕ್ಷೇತ್ರ ಸಮಿತಿ ವತಿಯಿಂದ ಇವತ್ತು ಕ್ಷೇತ್ರ ಮಟ್ಟದ ಒಂದು ಸಭೆಯನ್ನು ಕರೆದಿದ್ದೇವೆ. ಈ ಸಭೆಯ ಮುಖ್ಯ ಉದ್ದೇಶ, ನಮ್ಮ ಸಂಸ್ಥೆ ಆರಂಭ ಆಗಿ ಈ ತಿಂಗಳಿಗೆ ಸುಮಾರು ಇಪ್ಪತ್ತೈದು ವರ್ಷಗಳು ಕಂಪ್ಲೀಟ್ ಆಗುತ್ತೆ. ಈ ಒಂದು ಇಪ್ಪತ್ತೈದು ವರ್ಷ ತುಂಬತಕ್ಕಂಥ ಒಂದು ಸಂದರ್ಭವನ್ನು ಬೆಳ್ಳಿ ಹಬ್ಬವಾಗಿ ನಾವು ರಾಜ್ಯ ಮಟ್ಟದಲ್ಲಿ ಆಚರಣೆ ಮಾಡಬೇಕಂತೇಳಿ ಕಳೆದ ಮಂಗಳೂರಿನ ನಡೆದಿರ್ತಕ್ಕಂಥ ಸಭೆಯಲ್ಲಿ ತೀರ್ಮಾನವನ್ನು ಕೈಗೊಳ್ಳಲಾಯಿತು. ಅದರಂತೆ ನಾವು ಈ ಹಬ್ ಬೆಳ್ಳಿ ಹಬ್ಬಕ್ಕೆ ಈ ರಾಜ್ಯದ ಮುಖ್ಯಮಂತ್ರಿಯವರನ್ನು ಆಹ್ವಾನಿಸಿ ಅವರಿಂದಲೇ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿಸಬೇಕು. ಈ ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರನ್ನು ಕೂಡ ಆಹ್ವಾನಿಸಬೇಕು. ಹಾಗೆ ನಮ್ಮ ಒಂದು ಬೇಡಿಕೆಗಳಿಗೆ ಪ್ರಮುಖವಾಗಿ ಸ್ಪಂದನೆ ಮಾಡ್ತಕ್ಕಂಥವರು ಕಾರ್ಮಿಕ ಸಚಿವರು, ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಬೇಕು ತೀರ್ಮಾನ ಮಾಡಿ ಅದರಂತೆ ಅವರೆಲ್ಲರನ್ನೂ ಕೂಡ ನಾವು ಭೇಟಿ ಮಾಡಿದ್ದೀವಿ. ಈ ಎಲ್ಲ ಭೇಟಿಗೆ ಪ್ರಮುಖ ಸಹಕಾರವನ್ನು ನೀಡಿರ್ತಕ್ಕಂಥವರು ನಮ್ಮ ವಿಧಾನಸಭಾಧ್ಯಕ್ಷರಾದ ಯು ಟಿ ಖಾದರ್ ಅವರು. ಇವರ ಒಂದು ಸಹಕಾರದಿಂದ bengaluru ಇನ jayanagara ದಲ್ಲಿರ್ತಕ್ಕಂಥ ಶಾಲಿನಿ ಮೈದಾನದಲ್ಲಿ ನಾವು ಬೃಹತ್ ಸಮಾವೇಶವನ್ನು ದಿನಾಂಕ ಮೂವತ್ತು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರ ಬೆಳಿಗ್ಗೆ ಒಂಬತ್ತು ಮೂವತ್ತಕ್ಕೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ಈಗಾಗಲೇ ರಾಜ್ಯದಾದ್ಯಂತ ಇರ್ತಕ್ಕಂಥ ಎಲ್ಲ ಜಿಲ್ಲಾ ಸಮಿತಿಗಳು ಹಾಗೂ ಕ್ಷೇತ್ರ ಸಮಿತಿಗಳು ಕಾರ್ಯಪ್ರವೃತ್ತರಾಗಿ ಅದರಂತೆ ಈಗ ಅಲ್ಲಲ್ಲಿ ಸಭೆಗಳನ್ನು ಸೇರಿ ಯಾವ ರೀತಿ ನಾವು ನಮ್ಮ ಸದಸ್ಯರುಗಳನ್ನು ಕರ್ಕೊಂಡು ಹೋಗ್ಬೇಕು ಅನ್ನುವಂಥ ವಿಚಾರವನ್ನು ಈ ಕ್ಷೇತ್ರ ಸಮಿತಿ ಮೀಟಿಂಗ್ನಲ್ಲಿ ಇವತ್ತು ಕೈಗೊಳ್ತಾ ಇದ್ದೇವೆ. ಈಗಾಗಲೇ ನಮ್ಮೆಲ್ಲ ಸದಸ್ಯರ ಕಡೆಯಿಂದ ಉತ್ತಮವಾದ ಪ್ರತಿಕ್ರಿಯೆ ವ್ಯಕ್ತ ಆಗ್ತಾ ಇದೆ. ಒಂದೊಂದು ವಲಯದಿಂದ ಒಂದೊಂದು ಬಸ್ಸನ್ನು ಹೊರಡಿಸಬೇಕು ಅಂತೇಳಿ ನಮ್ಮ ವಲಯ ಅಧ್ಯಕ್ಷರುಗಳು ಬಹಳ ಉತ್ಸುಕರಾಗಿ ಹೇಳಿದ್ದಾರೆ. ಸ್ವತಃ ಸಾವಿರದ ಇನ್ನೂರು ರೂಪಾಯಿ ಹಣವನ್ನು ಕೊಟ್ಟು ನಾವು ಬಸ್ ಮಾಡ್ಕೊಂಡು ಬರ್ತೀವಿ ಅಂತೇಳಿ ಒಂದೊಂದು ವಲಯದ ಅಧ್ಯಕ್ಷರುಗಳು ಈಗಾಗಲೇ ಹೇಳಿದ್ದಾರೆ. ಅದರಂತೆ ನಮ್ಮಲ್ಲಿ ಏಳು ವಲಯಗಳಿದೆ. ಏಳು ವಲಯಗಳಿಂದ ಏಳು ಬಸ್ಸುಗಳು ಹೊರಡ್ತದೆ ಅಂತೇಳಿ ನಮ್ಮ ಪದಾಧಿಕಾರಿಗಳು ಈಗಾಗಲೇ ಹೇಳಿದ್ದಾರೆ. ನಮ್ಮ ಸಂಘಟನೆಯಲ್ಲಿ ಆರಂಭದಿಂದಲೂ ನಾವು ಹಲವಾರು ಬೇಡಿಕೆಗಳನ್ನು ಇಟ್ಟಿದ್ವಿ. ನಮಗೊಂದು ಪ್ರಾವಿಡೆಂಟ್ ಫಂಡ್, ಭವಿಷ್ಯ ನಿಧಿ ಬೇಕು ಅಂತೇಳಿ. ಈ ಭವಿಷ್ಯ ನಿಧಿಯನ್ನ ಜಾರಿಗೊಳಿಸ್ಕೊಡಿ. ಈ tailors ಕೆಲಸ ಮಾಡ್ತಕ್ಕಂಥವರು ಬಹಳ ಸಂಕಷ್ಟದಲ್ಲಿದ್ದಾರೆ. ಸಿದ್ಧ ಉಡುಪಿನ ಒಂದು ಹಾವಳಿ ಇರ್ಬೋದು, ಹಾಗೆ ಇತ್ತೀಚಿನ ದಿನಗಳಲ್ಲಿ ಶಿಕ್ಷಣ ಸಂಸ್ಥೆಗಳನ್ನು ನಡೆಸ್ತಕ್ಕಂಥ ಮಠಾಧಿಪತಿಗಳು, ಮಠಾಧೀಶರುಗಳು ಕೂಡ ಇವತ್ತು ಈ ವಸ್ತ್ರಗಳನ್ನ ರೆಡಿ ಮಾಡಿ ಕೊಡುವ ಮುಖಾಂತರ ಅದರಿಂದ ಅವರು ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಹಣವನ್ನು ಮಾಡ್ತಕ್ಕಂಥ ಒಂದು ಒಂದು ಕೆಲಸವನ್ನು ಕೂಡ ಅವರು ಮಾಡ್ತಾ ಇದ್ದಾರೆ. ಅದು ಕೂಡ ಇವತ್ತು ಪರೋಕ್ಷವಾಗಿ ನಮಗೆಲ್ಲರಿಗೂ ಕೂಡ ಹೊಡೆತವನ್ನು ಕೊಡ್ತಾ ಇದೆ. ಹಾಗಾಗಿ ನಾವು ಈ ಸಂಘಟನೆಯನ್ನ ಬಲಪಡಿಸಿಕೊಂಡು ರಾಜ್ಯ ಮಟ್ಟದಲ್ಲಿ ಹೋರಾಟವನ್ನು ಮಾಡಿ ನಮಗೆ ಸಂಧ್ಯಾಕಾಲದಲ್ಲಿ ನಮಗೊಂದು ಜೀವನ ಭದ್ರತೆಗೆ ಒಂದು ಅವಕಾಶವನ್ನ ಮಾಡಿಕೊಡಿ ಅಂತೇಳಿ ಬೇಡಿಕೆಯನ್ನ ನಾವು ಇಟ್ಟಿದ್ದೇವೆ. ಇದಕ್ಕೆ ಸಂಪನ್ಮೂಲಗಳ ಅಗತ್ಯ ಬಹಳ ಮುಖ್ಯವಾಗಿರ್ತದೆ. ಯಾವ ರೀತಿ ಸಂಪನ್ಮೂಲಗಳನ್ನು ಮಾಡಬೇಕು ಅನ್ನುವಂಥ ಕೂಡ ನಾವು ಅವರಿಗೆ ಹೇಳಿದ್ದೀವಿ. ನಾವುಗಳೇ ಈ ಪ್ರಾವಿಡೆಂಟ್ ಫಂಡ್ ಅನ್ನ ಮಾಡಲಿಕ್ಕೆ ತಿಂಗಳಿಗೆ ಇಷ್ಟು ಅಂತ ವಂತಿಗೆ ಕೊಡ್ತೀವಿ. ಕೇರಳ ರಾಜ್ಯದಲ್ಲಿ ಟೈಲರ್ಗಳ ಸಾಮಾಜಿಕ ಭದ್ರತೆ ಅಡಿನಲ್ಲಿ ಅವರು ಒಂದು ಪ್ರಾವಿಡೆಂಟ್ ಬೋರ್ಡ್ ಅನ್ನ ಮಾಡಿ ಅವರಿಗೆ ಪೆನ್ಷನ್ ಅನ್ನು ಅವರು ತಿಂಗಳ ತಿಂಗಳ ಕೊಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ರಾಜ್ಯದಲ್ಲೂ ಜಾರಿ ಮಾಡಿಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ. ಅವರು ಸಂಪನ್ಮೂಲದ ಒಂದು ಕಾರಣ ನೀಡಿ ಮುಂದಾಗ್ತಾ ಬಂದರು. ಟೈಲರ್ಗಳು ಇವತ್ತು ಹೊಲಿತಕ್ಕಂಥ ಬಟ್ಟೆ ಸಾವಿರಾರು ಲಕ್ಷ ಕೋಟಿ ಬೆಲೆ ಬಾಳ್ತಕ್ಕಂಥ ಜವಳಿಯಿಂದಾಗಿ ಜವಳಿ ಉದ್ಯಮ ಬಹಳ ದೊಡ್ಡದಾಗಿದೆ. ಟೈಲರ್ಗಳು ಇಲ್ದಿದ್ರೆ ಜವಳಿ ಖಾಲಿ ಆಗೋದಿಲ್ಲ. ಈ ಟೈಲರ್ಗಳು ಆ ಒಂದು ಜವಳಿಯನ್ನ ಅಂದವಾಗಿ ರೆಡಿ ರೆಡಿ ಮಾಡಿ ಕೊಡೋದ್ರಿಂದನೇ ಇವತ್ತು ಆ ಒಂದು ಉದ್ಯಮ ಅಷ್ಟು ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಹಾಗಾಗಿ ಆ ಜವಳಿಗೆ ಸೆಸ್ಸನ್ನು ಹಾಕಿ ಆ ಸೆಸ್ಸಿನಿಂದ ಬರ್ತಕ್ಕಂಥ ಹಣವನ್ನ ಈ tailors ಕ್ಷೇಮನಿಧಿ ಬೋರ್ಡ್ಗೆ ಕೊಡಿ. ಟೈಲರಿಂಗ್ ಮಾಡಬೇಕಾದ್ರೆ ಬೇಕಾಗಿರ್ತಕ್ಕಂಥ ಕಚ್ಚಾ ವಸ್ತುಗಳು ಕ್ಯಾನ್ವಾಸ್ ಇರ್ಬೋದು ಅಥವಾ ದಾರಗಳಿರ್ಬೋದು, ಅದಕ್ಕೆ ಬೇಕಾಗಿರ್ತಕ್ಕಂಥ ಹತ್ತು ಹಲವಾರು ವಸ್ತುಗಳು ಕೂಡ ರೆಡಿ ಆಗ್ತದೆ. ಅದು ಎಲ್ಲದರ ಮೇಲೆ ಕೂಡ ನೀವು ಸೆಸ್ಸನ್ನು ಹಾಕಿ ಅದರಲ್ಲಿ ಬರ್ತಕ್ಕಂಥ ಹಣವನ್ನ tailors ಕ್ಷೇಮನಿಧಿಗೆ ಕೊಡಿ. ಆ ರೀತಿ ಸಂಗ್ರಹ ಮಾಡುವಂಥ ಹಣದ ಮೂಲಕ ಹೇಗೆ ಈ ರಾಜ್ಯದಲ್ಲಿ ಅಸಂಘಟಿತ ವಲಯ ಅಂತೇಳಿ ಗುರುತಿಸಿಕೊಂಡಿರ್ತಕ್ಕಂಥ ಕಟ್ಟಡ ಮತ್ತು ಇತರ ನಾರ- ನಿರ್ಮಾಣ ಕಾರ್ಮಿಕರ ಮಕ್ಕಳಿಗೆ ಆ, ವಿದ್ಯಾಭ್ಯಾಸಕ್ಕೆ, ಆರೋಗ್ಯಕ್ಕೆ, ಅವರ ಮಕ್ಕಳ ಮದುವೆಗೆ, ಇನ್ನಿತರ ಹತ್ತು ಹಲವು ಕಲ್ಯಾಣ ಕೆಲಸಗಳಿಗೆ ನೀವು ಹಣವನ್ನು ಕೊಡ್ತಾ ಇದ್ದೀರೋ, ಅದೇ ರೀತಿ ಹಣವನ್ನ ನಮ್ಮ ಈ ಟೈಲರ್ಸ್ಗಳಿಗೂ ಕೊಡಿ ಅನ್ನುವಂಥ ಬೇಡಿಕೆಯನ್ನ ನಾವು ಆ, ನಮ್ಮ ರಾಜ್ಯ ಸರ್ಕಾರದ ಮುಂದೆ ಆ, ವಿನಮ್ರವಾಗಿ ನಾವು ಶಾಂತಿಯುತವಾಗಿ ಕೇಳ್ತಾ ಇದ್ದೀವಿ. ನಮ್ಮ ಸಂಘಟನೆ ಎಲ್ಲಿಯೂ ಕೂಡ ಇವತ್ತಿನವರೆಗೆ ಒಂದು ಅಹಿತಕರ ಘಟನೆಯನ್ನ ಮಾಡಲಿಲ್ಲ, ನಡೆಸಲಿಲ್ಲ. ಶಾಂತಿಯುತವಾಗಿ ನಾವು ಬೇಡಿಕೆಯನ್ನ ಇಡ್ತಾ ಇದ್ದೀವಿ. ಬಹುಶಃ ಅದು ಒಂದು ರೀತಿಯಲ್ಲಿ ಆ, ಅದು ನಮ್ಮ ವೀಕ್ನೆಸ್ ಅಂತ ತಿಳ್ಕೊಂಡಿರ್ಬೋದು ಅವರು. ನಾವು ಅಂಥ ಕೆಲಸಗಳಿಗೆ ಕೈ ಹಾಕೋದಿಲ್ಲ. ನಾವು ಏನು ಗಾಂಧೀಜಿಯವರ ಒಂದು ರೀತಿಯಲ್ಲಿ ಅವರು ಹೇಗೆ ಶಾಂತಿಯುತವಾಗಿ ಅವರು ಸ್ವಾತಂತ್ರ್ಯವನ್ನು ಪಡೆದ್ರು, ಅದೇ ರೀತಿ ನಾವು ಶಾಂತಿಯುತವಾಗಿ ಹೋರಾಟವನ್ನು ಮಾಡಿ ನಮ್ಮ ಬೇಡಿಕೆಗಳನ್ನ ಈಡೇರಿಸ್ಕೊಳ್ಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಆ, ಈಗಾಗಲೇ ಬೇರೆ ಬೇರೆ ಸಂಘಟನೆಗಳು ಇವತ್ತು ತಮಗೆ ಗೊತ್ತಿದ್ದ ಹಾಗೆ ಮಾಧ್ಯಮಗಳು ಬಂದು ತಕ್ಷಣ ಸ್ಪಂದಿಸ್ತವೆ. ಬಸ್ಸಿಗೆ ಕಲ್ಲು ಹೊಡೆಯುವಂಥದ್ದು, ಕೆಲವರು ತಲೆ ಹೊಡೆಯುವಂಥದ್ದು ಅಂಥದ್ದು ಮಾಡಿದಾಗ ಬೆಳಗ್ಗೆಯಿಂದ ಸಂಜೆ ತನಕ ಮಾಧ್ಯಮ ಅಲ್ಲೇ ಇರುತ್ತೆ. ಈ ರೀತಿ ಸೈಲೆಂಟ್ ಆಗಿ ಯಾರು ಕಾರ್ಯಕ್ರಮ ಮಾಡಿಕೊಂಡ್ರೆ ಅಲ್ಲಿಗೆ ಯಾರು ಬರೋದಿಲ್ಲ. ಹಾಗಾಗಿ ನಿಮ್ಮ ಮಾಧ್ಯಮದ ಮಿತ್ರರ ಹತ್ರ ಕೂಡ ನಾವು ಮನವಿ ಮಾಡ್ತೇವೆ, ಇಂತಹ ಒಂದು ಶಾಂತಿಯುತ ಆ, ಸಂಘಟನೆಗಳಿಗೆ ಹೆಚ್ಚು ಹೆಚ್ಚು ಪ್ರೋತ್ಸಾಹವನ್ನು ಕೊಡೋ ಮುಖಾಂತರ ನಮ್ಮ ಸಂಘಟನೆಗೆ ಬಲವನ್ನು ಕೊಡಿ ಅಂತೇಳಿ ಒಬ್ಬ ಜಿಲ್ಲಾಧ್ಯಕ್ಷನಾಗಿ ನಾನು ತಮ್ಮಲ್ಲಿ ಮನವಿ ಮಾಡ್ತಿದ್ದೇನೆ.
ಸಂಘಟನೆಯ ರಾಜ್ಯ ಸಮಿತಿ ಸದಸ್ಯ ಕೆವಿ ಚಂದ್ರಶೇಖರ್ ಮಾತನಾಡಿ, bengaluru ಇನ jayanagara ದ ಶಾಲಿನಿ ಮೈದಾನದಲ್ಲಿ ಜನವರಿ ಮೂವತ್ತರಂದು ಬೆಳಿಗ್ಗೆ ಒಂಬತ್ತು ಮೂವತ್ತಕ್ಕೆ ಆಯೋಜಿಸಿರುವ ಸಂಘಟನೆಯ ರಜತ ಮಹೋತ್ಸವ ಹಾಗೂ ರಾಜ್ಯಮಟ್ಟದ tailors ವೃತ್ತಿ ಬಾಂಧವರ ಬೃಹತ್ ಸಮಾವೇಶಕ್ಕೆ SRINGERI ಕ್ಷೇತ್ರ ವ್ಯಾಪ್ತಿಯಿಂದ ಸುಮಾರು ಐನೂರಕ್ಕೂ ಹೆಚ್ಚು ಮಂದಿ ಪಾಲ್ಗೊಳ್ಳಲಿದ್ದಾರೆ ಎಂದರು. ಕಾರ್ಯಕ್ರಮವನ್ನು ಮುಖ್ಯಮಂತ್ರಿ siddaramayya ಉದ್ಘಾಟಿಸಲಿದ್ದು, ವಿಧಾನಸಭಾಧ್ಯಕ್ಷ ಯುಟಿ ಖಾದರ್, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಮತ್ತಿತರ ಗಣ್ಯರು ಉಪಸ್ಥಿತರಿರಲಿದ್ದಾರೆ ಎಂದರು.
ನಾನು ಚಂದ್ರಶೇಖರ್ ಅಂತ ಚಿಕ್ಕಮಗಳೂರು ಜಿಲ್ಲೆಯಿಂದ ಆ, ರಾಜ್ಯ ಸಮಿತಿಗೆ ನನ್ನ ಪ್ರತಿನಿಧಿಯಾಗಿ ನಮ್ಮ ಜಿಲ್ಲೆಯಿಂದ ಕಳಿಸಿದ್ದಾರೆ. ನಾವು ಮೂವತ್ತನೇ ತಾರೀಕು ಬೆಂಗಳೂರಿನಲ್ಲಿ ಮಾಡ್ತಕ್ಕಂಥ ಬೆಳ್ಳಿ ಹಬ್ಬದ ಸಂಭ್ರಮ ಸುಮಾರು ಐವತ್ತು ಸಾವಿರ ಜನ ಆ, ಒಂದು ಕಾರ್ಯಕ್ರಮದಲ್ಲಿ ಆ, ಸೇರ್ತಾರೆ. ಈಗಾಗಲೇ ರಾಜ್ಯ ಮಟ್ಟದ ಆ, ಎಲ್ಲ ಕಡೆಗಳಿಂದ ನಾವು ಬಸ್ಸಿನ ವ್ಯವಸ್ಥೆ ಮತ್ತು ಹೋಗಲಿಕ್ಕೆ ಟೈಲರ್ಸ್ಗಳಿಗೆ ವ್ಯವಸ್ಥೆಗಳನ್ನು ಮಾಡಿದ್ದೇವೆ. ನಾವು ಮುಖ್ಯಮಂತ್ರಿಗಳನ್ನು ಕೂಡ ಭೇಟಿ ಮಾಡಿ ಆ, ಈ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಬೇಕಂತ ಆ, ಕೇಳಿದ್ದೇವೆ. ಮತ್ತು ಮಾನ್ಯ ವಿಧಾನಸಭಾ ಅಧ್ಯಕ್ಷರು ಕೂಡ ಉಪಸ್ಥಿತರು ಇರ್ತಾರೆ ಈ ಕಾರ್ಯಕ್ರಮದಲ್ಲಿ. ಹಾಗೆ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಕೂಡ ಇರ್ತಾರೆ. ಮತ್ತು ಕಾರ್ಮಿಕ ಸಚಿವರನ್ನು ಕೂಡ ಈ ಕಾರ್ಯಕ್ರಮದಲ್ಲಿ ಆ, ಬರ್ತಾರೆ. ನಾವು ಬೆಳಿಗ್ಗೆ ಒಂಬತ್ತುವರೆ ಗಂಟೆಗೆ jayanagara ದ ಶಾಲಿನಿ ಗ್ರೌಂಡ್ನಲ್ಲಿ ಸಮಾವೇಶ ಆ, ಸೇರುವವರಿದ್ದೇವೆ. ಮತ್ತು ನಾವು ಇಪ್ಪತ್ತೈದು ವರ್ಷಗಳಿಂದ ಏನು ಶಾಂತಿಯುತವಾಗಿ ಹೋರಾಟವನ್ನು ಮಾಡಿಕೊಂಡು ನಮ್ಮ ಬೇಡಿಕೆಯನ್ನು ಸರ್ಕಾರದ ಮುಂದೆ ಇಟ್ಟಿದ್ದೀವಿ. ನಮ್ಮ ಜಿಲ್ಲಾಧ್ಯಕ್ಷರು ಹೇಳಿದ್ರಲ್ಲ, ಎಲ್ಲ ಬೇಡಿಕೆಗಳನ್ನು ನಮಗೆ ಈಡೇರಿಸಿಕೊಡಬೇಕು ಅಂಥೇಳಿ ಸರ್ಕಾರಕ್ಕೆ ನಾವು ಮನವಿಯನ್ನು ಮಾಡ್ತಾ ಇದ್ದೇವೆ. ಆ ದಿವಸ ನಮ್ಮ ರಾಜ್ಯ ಸಮಿತಿಯವರು ಕರೆ ಕೊಟ್ಟಿದ್ದಾರೆ. ಎಲ್ಲ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ tailors ವೃತ್ತಿ ಬಾಂಧವರು ಕೂಡ ಆ ಮೂವತ್ತನೇ ತಾರೀಕು ಒಂದು ದಿವಸ ರಜೆ ಮಾಡಿ ಈ ಕಾರ್ಯಕ್ರಮದಲ್ಲಿ ಎಲ್ಲ ಭಾಗವಹಿಸಬೇಕು ಅಂಥೇಳಿ ಅವರು ಮನವಿ ಮಾಡಿದ್ದಾರೆ. ಅದೇ ರೀತಿ ನಾವೆಲ್ಲರೂ ಕೂಡ ಆ, ಒಂದು ದಿವಸ ಆ ದಿವಸ ರಜೆ ಮಾಡಿ ನಾವು ಬೆಂಗಳೂರಿನ ಕಾರ್ಯಕ್ರಮದಲ್ಲಿ ಆ, ಭಾಗವಹಿಸೋಣ ಮತ್ತು ನಮ್ಮ ಬೇಡಿಕೆಗಳನ್ನು ಸರ್ಕಾರದ ಮುಂದಿಟ್ಟು, ಮುಖ್ಯಮಂತ್ರಿಗಳ ಮುಂದಿಟ್ಟು, ಉಪಮುಖ್ಯಮಂತ್ರಿಗಳ ಮಂತ್ರಿಗಳ ಮುಂದಿಟ್ಟು ಮತ್ತು ವಿಧಾನಸಭಾ ಅಧ್ಯಕ್ಷರು ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಬರ್ತಾ ಇರೋದ್ರಿಂದ ನಮ್ಮ ಬೇಡಿಕೆಗಳು ಈಡೇರ್ತವೆ ಅನ್ನುವ ಆಶಾಭಾವನೆ ನಮಗಿದೆ. ಹಾಗಾಗಿ ಎಲ್ಲರೂ ಒಗ್ಗಟ್ಟಾಗಿ ಹೋಗೋಣ ಅಂತ ಹೇಳಿ ಮಾತು ಮುಗಿಸ್ತೀನಿ.
ನಮ್ಮ ರಾಜ್ಯ ಸಮಿತಿಯವರು ಇಷ್ಟು ಶ್ರಮಪಟ್ಟು ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇದ್ದಾರೆ. ಆ ಕಾರ್ಯಕ್ರಮದಲ್ಲಿ ನಮ್ಮ ರಾಜ್ಯದ ಎಲ್ಲ ಟೈಲರ್ಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ನಮ್ಮ ಶಕ್ತಿ ಏನಿದೆ ಅನ್ನೋದನ್ನು ಸರ್ಕಾರದ ಮುಂದೆ ಗಮನಕ್ಕೆ ತರಬೇಕಾಗಿದೆ. ಇದೊಂದು ಸೂಕ್ತ ಸಮಯ, ನಾವೆಲ್ಲರೂ ಎದ್ದೇಳಬೇಕು. ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿ ಸರ್ಕಾರದ ಗಮನವನ್ನು ಸೆಳೆದು ನಮ್ಮ ಬೇಡಿಕೆಗಳನ್ನು ನಾವು ಈಡೇರಿಸಿಕೊಳ್ಳುವಂಥ ಸಮಯ ಬಂದಿದೆ. ಎಲ್ಲರೂ ತಪ್ಪದೆ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ ಅಂತ ಎಲ್ಲರಲ್ಲೂ ಮನವಿ ಮಾಡಿಕೊಡ್ತಾ ಇದ್ದೀನಿ. ಜೈ ಕೆ ಎಸ್ ಟಿ.
ನನ್ನ ಹೆಸರು ರವೀಂದ್ರ ಅಂತ. ನಾನು ಕ್ಷೇತ್ರ ಸಮಿತಿಯ ಅಧ್ಯಕ್ಷರು. ಇಲ್ಲಿ ನಮ್ಮ ವಲಯದಲ್ಲಿ ಎಲ್ಲರಿಗೂ ಕೂಡ ಆ, ಕರೆಯನ್ನು ಕೊಟ್ಟು ನಾಡಿದ್ದು ಮೂವತ್ತನೇ ತಾರೀಕು ಬೆಂಗಳೂರಲ್ಲಿ ನಡೆಯುವಂತಹ ಕಾರ್ಯಕ್ರಮಕ್ಕೆ ಎಲ್ಲರೂ ಸಜ್ಜಾಗಬೇಕಂತ ಹೇಳಿ ಎಲ್ಲರಿಗೂ ಕೂಡ ಕರೆ ಕೊಟ್ಟು ಈ ಮೀಟಿಂಗನ್ನು ಅರೇಂಜ್ ಮಾಡಿದ್ದೇವೆ. ತಮ್ಮೆಲ್ಲರಿಗೂ ಧನ್ಯವಾದಗಳು.
ಕ್ಷೇತ್ರ ಸಮಿತಿಯ ಕಾರ್ಯದರ್ಶಿಯಾದ ನಳಿನಾಕ್ಷಿ ಅಂತ. ನಮ್ಮ ಬಯಕೆಗಳನ್ನ ಈಡೇರ್ಲಿಕ್ಕೆ ಈಡೇರಿಸ್ಕೊಳ್ಳೋಕ್ಕೋಸ್ಕರ ಬೆಂಗಳೂರಿಗೆ ಹೋಗ್ಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ನಮ್ಮ ಬಯಕೆ ಎಲ್ಲ ಚೆನ್ನಾಗಿ ಈಡೇರ್ಲಿ ಅಂತ ಹೇಳಿ ಎಲ್ಲರೂ ಸದಸ್ಯರುಗಳು ಎಲ್ಲರೂ ಇದಕ್ಕೆ ಆ, ಒಗ್ಗೂಡಿ ಹೋಗಿ ನಮ್ಮ ಬೇಡಿಕೆನ ಈಡೇರಿಸ್ಕೊಳ್ಬೇಕು.
ಬೆಂಗಳೂರಿನಲ್ಲಿ ಮೂವತ್ತನೇ ತಾರೀಕು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ.
ಈ ಕಾರ್ಯಕ್ರಮಕ್ಕೆ ನಮ್ಮ ವೃತ್ತಿ ಬಾಂಧವರೆಲ್ಲರೂ ಯಾವುದೇ ಕೆಲಸದ ಒತ್ತಡಗಳು ಇದ್ದರೂ ಸಹ ನಮ್ಮ ಈ ಕಾರ್ಯಕ್ರಮಕ್ಕೆ ಬರಬೇಕಾಗಿ ವಿನಂತಿ ಮಾಡ್ಕೊಳ್ತೀವಿ.
ರಾಜ್ಯ ಮಟ್ಟದ tailors ವೃತ್ತಿ ಬಾಂಧವರ ಬೃಹತ್ ಸಮಾವೇಶ ಏನು ನಡೀತಾ ಇದೆ, ಈ ಒಂದು ಸಮಾವೇಶಕ್ಕೆ ನಾವೆಲ್ಲರೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಹೋಗಲೇಬೇಕಾಗಿದೆ. ಈ ಮುಖಾಂತರ ಅಂದರೆ ನಮ್ಮ ಮಹಿಳೆಯರು ಏನು ಇದು ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದೀವಿ ಈ ಒಂದು tailors ವೃತ್ತಿ ಬ ಇದರಲ್ಲಿ ಎಲ್ಲರೂ ಸಹ ಈಗ ನಮ್ಮ ಒಂದು ಸಂಘಟನೆಯನ್ನ ತೋರಿಸಿಕೊಡುವಂತ ಸಮಯ ಇದಾಗಿದೆ. ಹಾಗಾಗಿ ಎಲ್ಲರೂ ದಯವಿಟ್ಟು ಆ, ಎಲ್ಲ tailors, ಅದು ಜೆಂಟ್ಸ್ ಆಗಿರ್ಬೋದು, ಲೇಡೀಸ್ ಆಗಿರ್ಬೋದು, ಎಲ್ಲರೂ ಸಹ ಈ ಒಂದು ಸಂಘಟನೆಯನ್ನ ನಾವು ತೋರಿಸಿಕೊಡ್ಬೇಕು. ಈ ಒಂದು ಸಂಘಟನೆ ತೋರಿಸಿಕೊಡೋದ್ರಿಂದ ಅಲ್ಲಿ ನಮಗೆ ಈ ಒಂದು ಮುಂದಿನ ಏನು ಆ, ಅನುಕೂಲಗಳನ್ನ ಕೊಡ್ತಾ ಇದ್ದಾರೆ. ಹಾಗಾಗಿ ನಾವು ಸಂಘಟನೆಯನ್ನ ತೋರಿಸ್ ಬಲಪಡಿಸಿ ತೋರಿಸ್ಬೇಕಾಗಿ ನಾನು ಎಲ್ಲರನ್ನ ಕೇಳ್ಕೊಳ್ತೇನೆ.
ನಾವು ಜಯಪುರ ವಲಯ ಸಮಿತಿ ಪ್ರಧಾನ ಕಾರ್ಯದರ್ಶಿಯಾದಂಥ ಸತೀಶ್ ಕೆ ಸುವರ್ಣ. ನಾವು ತುಂಬ ವರ್ಷಗಳಿಂದ ತುಂಬ ಶ್ರಮ ಪಟ್ಟಿದ್ದೇವೆ. ಈ ಈ ಬಾರಿ ಆದರೂ ನಮಗೆ ಒಂದು ನಾವು ಇಟ್ಟಿರುವಂಥ ಬೇಡಿಕೆಯನ್ನು ಈಡೇರಿಸಲಿ ಅಂತ ಕೇಳ್ಕೊಳ್ತಾ ಇದ್ದೀವಿ.
ನಾನು koppa ವಲಯ ಸಮಿತಿಯ ಗೌರವಾಧ್ಯಕ್ಷನಾಗಿ ಈ ಕಾರ್ಯನಿರ್ವಹಿಸಿದ್ದೇನೆ. ಈಗ ಕರ್ನಾಟಕ ರಾಜ್ಯದಲ್ಲಿ ನಡೀತಿರುವಂತಹ ನಮ್ಮ tailors ವೃತ್ತಿ ಬಾಂಧವರ ಈ ಒಂದು ಸಮಾವೇಶಕ್ಕೆ ಎಲ್ಲ ವೃತ್ತಿ ಬಾಂಧವರು ಸಹಕರಿಸಿ ಈ ಒಂದು ಸಮ್ಮೇಳನದಲ್ಲಿ ಭಾಗವಹಿಸಿ ಇದನ್ನು ಯಶಸ್ವಿಗೊಳಿಸಿಕೊಡಬೇಕಾಗಿ ಈ ಮೂಲಕ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕೆ ಎಸ್ ಟಿ.
ಎಲ್ಲ ಟೈಲರಿಂಗ್ ವೃತ್ತಿ ಮಾಡ್ತಾ ಇದ್ದೀರಾ ಮನೆಯಲ್ಲಿ, ಅವರೆಲ್ಲ ನಮ್ಮ koppa ಇದರಲ್ಲಿ ವೃತ್ತಿ ಬಾಂಧವರ ಇದು ಕರ್ನಾಟಕ ಸ್ಟೇಟ್ tailors ಅಸೋಸಿಯೇಷನ್ನಿಗೆ ಎಲ್ಲರೂ ಸದಸ್ಯರಾಗಬೇಕು. ನಿಮಗೆ ಮುಂದೆ ಏನೇನು ಅನುಕೂಲಗಳೆಲ್ಲ ಬರ್ತಾವೆ ಇದರಲ್ಲಿ, ಅದನ್ನೆಲ್ಲ ಉಪಯೋಗ ತಗೊಳ್ಬೋದು ನೀವು. ಕೊರೋನಾದಲ್ಲಿ ತುಂಬ ಎಲ್ಲ ಹೆಲ್ಪ್ ಮಾಡಿದ್ದಾರೆ. ಇದಕ್ಕೆಲ್ಲ ಸೇರಿಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ ನೆಕ್ಸ್ಟ್.
ಸಭೆಯಲ್ಲಿ ಸಂಘಟನೆಯ ಜಿಲ್ಲಾಧ್ಯಕ್ಷ ಎಂ ಸುರೇಂದ್ರ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಬಾಲಕೃಷ್ಣ, ಕ್ಷೇತ್ರ ಸಮಿತಿ ಪ್ರಧಾನ ಕಾರ್ಯದರ್ಶಿ ನಳಿನಾಕ್ಷಿ, ಕ್ಷೇತ್ರ ಸಮಿತಿ ಖಜಾಂಚಿ ಜಯರಾಮ ಶೆಟ್ಟಿ ಮುಂತಾದವರು ಹಾಜರಿದ್ದರು.
JAYAVIJAYA NEWS, ಸರ್ವರ ಹಿತರಕ್ಷಣೆಗಾಗಿ.